ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಪೌರಕಾರ್ಮಿಕರ ಜೊತೆಗೆ ಪಾಲಿಕೆಯ ವಾಹನ ಚಾಲಕರಿಗೂ ಕಾಯಂ ನೇಮಕಾತಿ ಮಾಡಿಕೊಳ್ಳಬೇಕೆಂದು ಆಗ್ರಹಿಸಿ ಗುರುವಾರ ಪಾಲಿಕೆ ವಾಹನ ಚಾಲಕರು ಪ್ರತಿಭಟನೆ ನಡೆಸಿ ಶಾಸಕ ಆಶಿಫ್ ಶೇಠ್ಗೆ ಮನವಿಯನ್ನ ಸಲ್ಲಿಸಿದರು.
ಸರ್, ನಾವು ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಮಹಾನಗರ ಪಾಲಿಕೆಯಲ್ಲಿ ಹೊರಗುತ್ತಿಗೆದಾರರಾಗಿ, ಡ್ರೈವರ್ ಆಗಿ ಕೆಲಸ ಮಾಡ್ಲಿತ್ತೀವಿ ರೀ. ಸೊ ಪೌರ ಕಾರ್ಮಿಕರನ್ನ ಹೇಗೆ ನೇರ ನೇಮಕಾತಿ ಮತ್ತು ಅವ್ರನ್ನ ಖಾಯಮಾತಿ ಹೇಗೆ ಮಾಡ್ತಿದಾರಲ್ಲ, ಸೊ ಅದೇ ರೀತಿ ನಾವು ಅದೇ ಒಂದು ಪಿ ಕೆದಲ್ಲಿ ನಾವು ಸಹ ಬರ್ತೀವಿ. ನಾವು ಸಹ ಕ ಕಸದಲ್ಲೇ ಕೆಲಸ ಮಾಡ್ತೀವಿ, ವಾಹನ ಚಾಲಕರು, ಕ್ಲೀನರ್ಸು. ಸೊ ದಯಮಾಡಿ ನಾವು ಸರ್ಕಾರಕ್ಕೆ ಮತ್ತು ಈ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಮತ್ತು ಒಂದು ಆಡಳಿತಕ್ಕೆ ಹೇಳಿಕೆ ಏನು ಇಷ್ಟಪಡ್ತೀನಿ ಅಂದರೆ, ನಮ್ಮನ್ನು ಸಹ ನೀವು ನೇರ ನೇಮಕಾತಿ ಮಾಡಂತೇಳಿ ಒಂದು ಮನವಿ ಕೊಡಲಿಕ್ಕೆ ನಾವಿಲ್ಲೆಲ್ಲರೂ ಕೂಡಿ ಬಂದಿದ್ದೇವೆ ರೀ ಇವತ್ತು.
ಎಷ್ಟು ವರ್ಷ ಜಾಯ್ನ್ ಆಗಿ ಮತ್ತೆ ಎಷ್ಟು ಜನ ಇದಾರೆ?
ಸರ್, ನಾವು ಅರವತ್ತೇಳು ಜನ ಇದೇವೆ ರೀ. ನಾವು ಆ, ಎಲ್ಲ ಇನ್ನೂ ಡ್ಯೂಟಿ ಮೇಲೆ ಅದಾರ ಸರ್. ಇವು ಬರಾಕತ್ತಾರ ರೀ. ಒಂದು ಆ- ಆ- ಅಧಿವೇಶನ ಡ್ಯೂಟಿ ಐತಲ್ಲ, ಅದ್ರ ಸಲುವಾಗಿ ನಾವು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಮಟ್ಟ ಇನ್ನೂ ಡ್ಯೂಟಿ ಮೇಲೆ ಅದಾರ ಸರ್. ಅಷ್ಟು ವರ್ಷದಿಂದ ನಾವು ಕೆಲಸ ಮಾಡಾಕತ್ತೀವಿ ರೀ.
ಯಾರೊಬ್ರು ವಾಹನ ಚಾಲಕರು ಪರ್ಮನೆಂಟ್ ಆಗಿಲ್ಲ.
ಯಾರೂ ಆಗಿಲ್ಲ ಸರ್. ಇನ್ನೂವರೆಗೆ ನಮ್ಮ ಮೇಲೆ ಯಾರೂ ಗಮನ ಹರಿಸ್ತಾ ಇಲ್ಲ ರೀ. ಸೊ ಅದಕ್ಕಾಗಿ ನಾವು ಸರ್ಕಾರಕ್ಕೆ ಒಂದು ಗಮನಕ್ಕೆ ತರಬೇಕಂತೇಳಿ ಇವತ್ತು ಬಂದ ಕೇಸಲ್ಲಿ ಮನವಿ ಕೊಡ್ಲಿಕ್ಕೆ ರೀ.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ವಿಶಾಲ್ ಎಂ ಚಲವಾದಿ ಅಂತೇಳಿ.
ಸರ್ ಸರ್
ಸರ್, ನಾವು ಪೌರ ಕಾರ್ಮಿಕರ ಜೊತೆನೆ ನಾವು ಸಹ ಅವ್ರ ಜೋಡಿನೇ ಕೆಲಸ ಮಾಡ್ತೇವೆ ಸರ್. ವಾಹನ ಚಾಲಕರು ಮತ್ತು ಕ್ಲೀನರ್ ಸರ್. ಅವರು ಪೌರ ಕಾರ್ಮಿಕರನ್ನ ಎಲ್ಲರೂ ಲಕ್ಷ ಕೊಡತ್ತಾರ ಸರ್. ನಮ್ಮನ್ನ ಯಾಕೆ ಕೊಡಬಾರ್ದು? ನಾವು ವಾಹನ ಚಾಲಕರು, ನಾವು ಅವ್ರ ಜೋಡಿ ಕೆಲಸ ಮಾಡ್ತೀವಿ. ನಾವು ಅವ್ರ ಜೋಡಿ ಕೈ ಜೋಡಿಸಿ ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಅದಕ್ಕಾಗಿ ನಾವು ಒಂದು
ಅದೇ ಸರ್, ಇವತ್ತು ಕೌನ್ಸಿಲ್ ಐತ್ರಲ್ಲ, ಕೌನ್ಸಿಲ್ ಮೀಟಿಂಗ್ ನಮ್ಮ ಬಗ್ಗೆ ಚರ್ಚೆ ಮಾಡ್ಕೆ ಸರ್. ಸ್ವಲ್ಪ ಇದನ್ನ ಸರ್ಕಾರ ಇದನ್ನ ಮಾಡಂತ ಅನ್ನೋದೊಂದು ಮನವಿ ಮಾಡಕ್ ಬಂದೇವ್ ಸರ್.
जैसा कॉर्पोरेशन ये जो पौर कर्मचारी है, उनके साथ में काम करते हैं। जब उन्हें कचरा भरते हैं, जब नहीं रहा उसके टाइम में कचरा हम भी भरते हैं सर, तो भेदभाव हम ना
मैडम के साथ बात की है। मैडम क्या बोले, हमारे हाथ में कुछ नहीं है, सरकार के हाथ में है।
Sir sir sir
sir sir sir थोड़ा
मैडम से बात करके मैं सरकार को
काउंसिल में भी निकाला।
मैं बात करता
ये
ಹಲವಾರು ವರ್ಷಗಳಿಂದ ಪಾಲಿಕೆಯ ವಾಹನ ಚಾಲಕರಾಗಿ ಸೇವೆ ಮಾಡ್ತಾ ಇದ್ದೇವೆ. ಇಲ್ಲಿಯವರೆಗೂ ನಮಗೆ ಕಾಯಂ ಮಾಡಿಲ್ಲ. ಪೌರಕಾರ್ಮಿಕರ ಮಾದರಿಯಲ್ಲಿ ನಮಗೂ ಕಾಯಂ ಮಾಡಲು ಪಾಲಿಕೆಯ ಕೌನ್ಸಿಲ್ ಸಭೆಯಲ್ಲಿ ನಿರ್ಣಯ ತೆಗೆದುಕೊಳ್ಳುವಂತೆ ಒತ್ತಾಯಿಸಿದರು. ಸಂಕಲ್ಪ ಶಿಂದೆ, ಕೆಎಂಎಂ ಕನ್ನಡ, ಬೆಳಗಾವಿ.